ಹಲೋ ಸ್ನೇಹಿತರೆ, welcome back to the channel. ಹೆಂಗದರಿ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮತ್ತು ಹೆಂಗದಿರಿ ಅಂತ ನೀವು ಕೇಳಿದರೆ, ನಾನು ಮತ್ತೆ ಫಿಟ್ ಆಗೇನ್ರಿ. ಎಲ್ಲ ಕಾಲು ನೋವು ಕಡಿಮೆ ಆಗ್ಯದ, ಸ್ವೆಲ್ಲಿಂಗ್ ಇಲ್ಲ, ನೋವು ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ, ಆರಾಮಾಗೇನ್ರಿ ಸ್ನೇಹಿತರೆ. ಯಾಕಂದ್ರೆ ಸಾಕಷ್ಟು ಜನ ವಾಟ್ಸಪ್ ಮತ್ತು ಕಾಲ್ನ ಕೂಡ ಮಾಡಿದ್ರಿ. ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳಿದ್ರಿ ಸಾಕಷ್ಟು ಜನ ರೆಸ್ಟ್ ತಗೋರಿ ಮೊದಲು, ನಂತರ ನೀವು ಮತ್ತೆ ಆರಾಮಾದ್ರೆ ಮತ್ತೆ ಏನೆಲ್ಲ ಮಾಡಬಹುದು, ಮೊದಲು ನೀವು ರೆಸ್ಟ್ ತೊಗೊಳ್ರಿ ಅಂಥೇಳಿ. ನಿಜವಾಗ್ಲೂ ಹಾಗೇನ ಸ್ವಲ್ಪ ವೆಯ್ಟ್ ಲಾಸ್ ಕಡೆ ಗಮನ ಮಾಡಿರಿ ಅಂತಲೂ ಹೇಳಿರಿ. Thank you so much. ನಾನು ಕೂಡ ಅದನ್ನ ಮಾಡ್ತಾಯಿದ್ದೀನಿ. ಆದಷ್ಟು ನಾನು ವೇಟ್ ಕಡಿಮೆ ಮಾಡ್ಕೋಬೇಕಂತ ಟ್ರೈ ಮಾಡಾಕತ್ತೀನಿ ಸ್ನೇಹಿತರೆ. ಮತ್ತು ನಾನು ಸ್ವಲ್ಪ ಆರಾಮಾಗಿದ್ದೆ ಅಲ್ಲ, ಮತ್ತು ಅವ್ವ ಏನಂದ್ಲು, ಮಜ್ಜಿಗೆ ಮೆಣ್ಸಿನ್ಕಾಯಿ ಆರ್ಡ್ರಸ್ ಇತ್ತು, ಹೀಗಾಗಿ ಮೆಣ್ಸಿನ್ಕಾಯಿ ತೊಗೊಂಡು ಬರೋಣ ಬಾರ್ವಾ APMCಗೆ ಹೋಗಿ ಅಂತ ಹೇಳಿದ್ಲು. ಮತ್ತು ನಮ್ಮ ಮನ್ಯಾಗೂ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಸರಿ ಬಾ ಹೋಗಿ ಬರೋಣ ಅಂತ ಹೇಳಿ ನಾವು ನಮ್ಮ ಧಾರವಾಡದ APMCಗೆ ಹೋಗ್ತಾ ಇದ್ವಿ ನೋಡ್ರಿ. ಆಲ್ಮೋಸ್ಟ್ ರೀಚ್ ಆದ್ವಿ. ಮತ್ತು APMCಯಲ್ಲಿ ಅಲ್ಲೇನ ಶೂಟ್ ಅದು ಏನು ಮಾಡೋಕೆ ಹೋಗಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಸಾಕಷ್ಟು ರಶ್ ಕೂಡ ಇತ್ತು, ನಾವು ಸಾಕಷ್ಟು ಖರೀದಿ ಮಾಡೋದಿತ್ತು. ಅದಕ್ಕೋಸ್ಕರ ಸ್ನೇಹಿತರೆ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಬಂದಿಂದನೂ ಏನು ಮತ್ತು ಕಂಟಿನ್ಯೂ ಆಗಿ ವಿಡಿಯೋನ ತೊಗೊಳ್ಳಿಲ್ಲ. ಎಲ್ಲ ಅದನ್ನು ಕ್ಲೀನ್ ಮಾಡಿಡೋದು, ಮತ್ತು ಸ್ವಲ್ಪ ಎಣ್ಣೆ ಹೋಳಿಗೆ ಆರ್ಡ್ರ್ ಇತ್ತು, ಅದನ್ನು ಮಾಡೋದು ಇದೇ ಆಗಿ ಹೋತು, ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ಅಮಾವಾಸ್ಯೆ ದಿನದ ಲಾಗ್ ನೋಡ್ರಿ. ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋದು ಶಿವರಾತ್ರಿ ಅಮಾವಾಸ್ಯೆ, ನಮ್ಮ ಬೆನಕಟ್ಟಿ ದುರ್ಗಾದೇವಿಯ ಜಾತ್ರೆ ಮಹೋತ್ಸವ ಶಿವರಾತ್ರಿಗೆ. ಸೊ ಇನ್ನೊಂದು ತಿಂಗಳು ಉಳಿತು ಎಕ್ಸಾಕ್ಟಾಗಿ ಅಂತ ಹೇಳ್ಬೋದು ಸ್ನೇಹಿತರೆ. ಅವರಾತ್ರಿ ಅಮಾವಾಸ್ಯೆಯ ಪೂಜೆ ವಿಶೇಷವಾಗಿ ಇರ್ತೈತಿ ಅಮಾವಾಸ್ಯೆ ಅಂದಮೇಲೆ. ಸೊ ಕಾವೇರಿ ಎಲ್ಲ ನೀಟಾಗಿ ಪೂಜೆ ಮಂಡಳ ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿನ್ನೆ ಹೋಗಿದ್ನಿ ಹೆಂಗು ಅಂಥೇಳಿ ಹಣ್ಣಿಗೆನೆಲ್ಲ ತೊಗೊಂಡು ಬಂದಿದ್ದೆ ಅಮಾವಾಸ್ಯೆ ಇದ್ದಿದ್ದರಿಂದ. ಸೊ ಎಲ್ಲನೂ ನೈವೇದ್ಯ ಮಾಡಿ ಚೆನ್ನಾಗಿ ಪೂಜೆ ಮಾಡಿದ್ಲು. ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದು ರೈಸ್ ಇತ್ತು, ರೈಸ್ ಕಟ್ಟಿದೆ ಆಕೆಗೆ, ಟೊಮೆಟೊ ರೈಸ್ ತೊಗೊಂಡು ಕಾವೇರಿ ಡ್ಯೂಟಿಗೆ ಹೋದ್ಲ ನೋಡ್ರಿ. ಆಕೆ ಹೋದಾದ ನಂತರ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ನನಗೆ ಸಾಕಷ್ಟು ಬೆಳ್ಳುಳ್ಳಿ ಬೇಕಾಗ್ತಾವ್ರಿ ಮಸಾಲೆಗೆ. ಮಸಾಲೆ ಅಂದರೆ ಚಟ್ನಿ ಪುಡಿಗಳಿಗೆ ಎಲ್ಲದಕ್ಕೂ ಬೆಳ್ಳುಳ್ಳಿ ಬೇಕು. ಮತ್ತು ಕೆಂಪು ಖಾರ ಏನು ಮಾಡ್ತೀನಿ ಅದಕ್ಕೂ ಬೇಕು. ಮತ್ತು ಮಸಾಲೆ ಖಾರಕ್ಕೆ ಬೇಕು. ನಂತರ ಅವಲಕ್ಕಿ ಒಗ್ಗರಣೆಗೆ ಬೇಕು, ಚುರುಮರಿ ಒಗ್ಗರಣೆಗೆ ಬೇಕು, ಬೆಳ್ಳುಳ್ಳಿ ಬೇಕೇ ಬೇಕು ನನಗೆ. ಹೀಗಾಗಿ ನಿನ್ನೆ ನಾನು ಬೆಳ್ಳುಳ್ಳಿ ತಂದ್ರಾತಂತ ಹೋದೆ. ಅವ್ವ ಇದ್ಲಲ್ಲ, ಸೊ ಅವ್ರಿಗೆ ಗೊತ್ತಾಗ್ತವೆ ಚಲೋ ಇನ್ನೂ ಅಂಥೇಳಿ. ಅವ್ವ ಏನಂದ್ಲು, ಇಲ್ಲ ಜವಾರಿನೂ ಅದಾವ ಮತ್ತು ಬ್ಯಾಳಿನೂ ಅದಾವ, ಚಲೋ ಅದಾವ, ಬ್ಯಾಳಿನ ತೊಗೊಂಡು ಬಿಡು ಅಂತ. ನಾನು ಯಾವಾಗಲೂ ಗಡ್ಡೆ ತಂದಿರ್ತೀನಿ ಬೆಳ್ಳುಳ್ಳಿ. ಈ ಸರಿ ಅವ್ವ ಇದ್ಲು, ಬ್ಯಾಳಿ ಮಸ್ತ್ ಅದಾವು, ಬ್ಯಾಳಿನ ತೊಗೊಂಬಿಡು ಅಂತ. ಸೊ 1 kg ಬೆಳ್ಳುಳ್ಳಿ ಬ್ಯಾಳಿನ ತೊಗೊಂಡು ಬಂದೆ. ಬಿಸಿಲಿಗಿಟ್ಟಿದ್ದೆ ನಿನ್ನೆ, ಇಡೀ ದಿವ್ಸ ಬಿಸಿಲಿಗಿಟ್ಟಿದ್ದೆ. ಈಗ ಒಂದು ಚೂರು ಸ್ವಚ್ಛ ಮಾಡಿ, ಅಂದ್ರೆ ಅವು ಒಂಥರ ಸತ್ತಂಥವು ಇರ್ತಾವಲ್ರಿ, ಅಂಥವೆಲ್ಲ ತೆಗೆದು ನೀಟಾಗೆ ಸ್ವಲ್ಪ ಕೇರಿ ಇಟ್ಕೊಂಡ್ರಾಯ್ತು ಅಂಥೇಳಿ ಅವನು ಸ್ವಚ್ಛ ಮಾಡ್ತಾಯಿದ್ದೆ. ಮತ್ತು ಈ ಕಡೆ ಬಂದ್ರೆ ನಾನು ಈಗ ಮಧ್ಯಾಹ್ನಕ್ಕೆ ನನಗೆ ಚಪಾತಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಗೋಧಿ ಹಿಟ್ಟನ್ನು ಕಲಸಿಟ್ಟೀನಿ. ಸ್ವಲ್ಪ ಜಾಸ್ತಿನೇ ಕಲಸೀನಿ, ರಾತ್ರಿಗೂ ಬರ್ತೈತಿ ಹಿಟ್ಟು ಅಂಥೇಳಿ. ಹಾಗೇನೆ ನಿನ್ನೆ ದಿವಸ ನಮ್ಮ ಲೋಕಲ್ದವ್ರದನ್ನ ಹುರಕ್ಕಿ ಹೋಳ್ಗಿದ ಆರ್ಡ್ರ್ ಇತ್ತು ರೀ. ಸೊ ಮಾಡಿದ್ದೆ ಅಲ್ಲ. ಸೊ ಫಸ್ಟ್ ಮಾಡಿದ ತಕ್ಷಣ ದೇವರಿಗೆ ನೈವೇದ್ಯ ಇಡ್ತೇನೆ ಅಂತ ಹೇಳಿ ನಾನು. ಸೊ ಇದು ನೈವೇದ್ಯಕ್ಕೆ ಇಟ್ಟಿದಂಥ ಹುರಕ್ಕಿ ಹೋಳಿಗೆ ಬೆಳಗ್ಗೆ ಕಾವೇರಿ ಎತ್ತಿಟ್ಟಾಳ ಇದನ್ನು ಪೂಜೆ ಮಾಡೋ ಮುಂದೆ. ಮತ್ತು ನಮ್ಮ ಗಿಡದಾಗಿನ ಟೊಮೆಟೊ ನೋಡ್ರಿ, ಇವಿಷ್ಟು ಟೊಮೆಟೊ ಇವತ್ತೇ ಇಡಿಸೆ ನೋಡ್ರಿ, ಎಲ್ಲನೂ ಇವತ್ತಿನವ ಇವೆಲ್ಲ. ಇನ್ನೊಂಚೂರು ಕಾಯಿ ಅದಾವು, ಇನ್ನೂ ಹಣ್ಣಾಗಲಿ ರೆಡ್ ಆಗಲಿ ಅಂಥೇಳಿ ಇಲ್ಲೇ ಹೊರಗಡೆ ಇಟ್ಟೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಕೆಂಪು ಆಗಂಗಿಲ್ಲವು, ಅದಕ್ಕೆ ಇಲ್ಲೇ ಹೊರಗೆ ಇಟ್ಟರೆ ಸ್ವಲ್ಪ ಕೆಂಪು ಆಗ್ತಾವಂತ ಇಲ್ಲೇ ಎತ್ತಿಟ್ಟೀನಿ ನೋಡ್ರಿ. ಸೊ ಬೆಳ್ಳುಳ್ಳಿನ ಹಸನ್ ಮಾಡಾಕತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ತೊಗೊಂಡು ಬಂದೇನಿ. ಇನ್ನೂ ಒಂದಿಷ್ಟು ಒಳಗದಾವ್ರಿ ಫ್ರಿಜ್ನ್ಯಾಗ. ಇವು ಅವಾಗ ಜಾಸ್ತಿ ಆಗ್ಯಾವ ಅಂತ ಕೊಟ್ಟು ಕಳ್ಸಾಳ. ಅಂದ್ರೆ ನೀನು ಅವ್ರಿಗೂ ಒಂದಿಷ್ಟು ಕೊಟ್ಟಿದ್ದೆ, ತಂಗಿಗೆ ಕೊಟ್ಟಿದ್ದೆ, ಆಕಿನೂ ತರಕಾರಿ ಹೇಳಿದ್ಲ ತಂಗಿನೂ, ಅವ್ರಿಗೆ ತೊಗೊಂಡು ಬಂದಿದ್ದೆ. ಅವ್ವಾರ ಮನೆಗೂ ತರಕಾರಿ ತೊಗೊಂಡ್ಲವ್ವ. ಸೊ ಎಲ್ಲರೂ ಬಂದು ಇಲ್ಲೇ ಡಿವೈಡ್ ಮಾಡ್ಕೊಂಡಿದ್ವಿ. ಮೆಣಸಿನ್ಕಾಯಿ ಅವಾಗ ಜಾಸ್ತಿ ಹೋಗಿದ್ವು, ನನಗಿಷ್ಟು ಬೇಡ ಅಂತ ಕಳ್ಸ್ಯಾಳ. ಇನ್ನು ನಾನು ಖಾರ ಅರಿಬೇಕು, ಹಸಿ ಖಾರ ಖಾಲಿ ಆಗೈತಿ. ಇವತ್ತು ಅಮಾವಾಸ್ಯೆ, ಇವತ್ತೊಂದು ದಿನ ಬಿಟ್ಟು ನಾಳೆ ಅರ್ದ್ರಾತ್ ಅಂಥೇಳಿ ಇಲ್ಲೇ ಎತ್ತಿಟ್ಟೀನಿ. ಮತ್ತು ಇನ್ನೂ ಕೂಡ ನೋಡ್ರಿ ಬೆಳಗ್ಗೆದ್ದು ಇಷ್ಟೊಂದು ಭಾಂಡೆ ಅದಾವ ಇನ್ನೂ ಸಿಂಕ್ನ್ಯಾಗ, ಇವೆಲ್ಲ ಭಾಂಡೆನೂ ತೊಳ್ಕೊಬೇಕು. ಮತ್ತು ಇನ್ನೂ ಕೂಡ ಏಕ್ದಮ್ಸಿ ನಿಂತು ಕೆಲಸ ಮಾಡಕ್ಕೆ ಹೋಗ್ಬೇಡ ಅಂತಲೂ ಹೇಳ್ಯಾರ. ನಾನು ಇನ್ನೊಂಚೂರು ರೆಸ್ಟ್ನಾಗ ಅದೇನಂತ ಹೇಳ್ಬೋದು. ಮತ್ತು ಎಷ್ಟೊಂದು ತರಕಾರಿ ತೊಗೊಂಡು ಬಂದೆ. ನೀನು ಹೆಂಗೂ APMCಗೆ ಹೋಗಿದ್ದೆ ಅಂತ ಮೂರು ಮನೆಗೆ ತಂದ್ವಿ ಅಂತ ಹೇಳಿದ್ವಲ್ರಿ, ತಂದು ಡಿವೈಡ್ ಮಾಡ್ಕೊಂಡೇನಿ. ಬರ್ರಿ ತೋರಿಸ್ತೀನಿ ಫ್ರಿಜ್ ಯಾವ ರೀತಿ ಫಿಲ್ ಆಗೈತೆ ಅಂತ ಹೇಳಿ.
ಈ ಚೀಲ ಬಂದುಬಿಟ್ಟು ರೇಷನ್ ಅಕ್ಕಿ ನೋಡ್ರಿ. ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಊಟಕ್ಕೆ ರೇಷನ್ ಅಕ್ಕಿನ ಬಳಸ್ತೀವಿ ನಾವು. ಹೀಗಾಗಿ ಈ ಡಬ್ಬಿ ಖಾಲಿ ಆಗಕ್ಕೆ ಬಂದೈತಿ, ತೊಳೆದ ಹಾಕಿದ್ರಾತು ಅಂತ ಹೇಳಿ ಇಲ್ಲೇ ಇಟ್ಟೀನಿ. ಬೆಲ್ಲದ ಡಬ್ಬಿ ಖಾಲಿ ಆಗೈತಿ, ಬೆಲ್ಲನೂ ಪೆಂಟಿ ಹೊಡಿಬೇಕು. ಮೊನ್ನೆ ದಿವಸ ಪೆಂಟಿ ತಂದಿದ್ದೆ, ತೋರಿಸ್ತೀನಿ ನಿಮ್ಗೆ, ಹೊರಗೆ ಇಟ್ಟೀನಿ ನಾನು.
ಮತ್ತು ಹೇಳಿದ್ನಲ್ರಿ ನಿನ್ನೆ ಎಣ್ಣೆ ಹೋಳಿಗೆ ಮಾಡ್ದೆ ಅಂತ. ಅವ್ವ ಬಂದಿದ್ಲು, ನನಗೆ ಇನ್ನೂ ಅದ ಹೇಳಿದ್ನೆಲ್ಲ, ಕಾಲು ಇನ್ನೂ ಇದಾಗಿಲ್ಲ, ಒಬ್ಬಾಕೆ ಮಾಡ್ತಾಳೆ ಈಕಿ ಅಂಥೇಳಿ ಅವ್ವನೂ ಬಂದು ಹೆಲ್ಪ್ ಮಾಡಿದ್ಲು, ಮತ್ತು ಕಾವೇರಿನೂ ಹೆಲ್ಪ್ ಮಾಡಿದ್ಲು. ಬೇಗನೆ ಮುಗೀತಂತ ಹೇಳ್ಬೋದು ಸ್ನೇಹಿತರೆ. ನೋಡಿರಿ ಎಷ್ಟೊಂದು ಎಣ್ಣೆ ಹೋಳಿಗೆ ಬಾಕಿ ಉಳ್ದಾವ. ಅಂದ್ರೆ ಸೈಜಲ್ಲಿ ಸ್ವಲ್ಪ ದೊಡ್ಡ ಆದವು, ಹೀಗಾಗಿ ಒಂದಿಷ್ಟು ಉಳ್ದು ಅಂತ ಹೇಳ್ಬೋದು. ಪೀಸ್ ಲೆಕ್ಕದ ಮೇಲೆ ಮಾಡಿದ್ದೆ ನಾನು. ಅಂದ್ರೆ ಅಪ್ರಾಕ್ಸ್ ಒಂದು 30ರಿಂದ 35 ಪೀಸ್ ಬರ್ತಾವೆ 1 ಕೆಜಿಗೆ. ಒಂದು ಸ್ವಲ್ಪ ಸೈಜಲ್ಲೇ ಸಣ್ಣ ಮಾಡಿದ್ರೆ ಒಂದು 30ರಿಂದ 35 ಪೀಸ್ ಬರ್ತಾವೆ. ಸ್ವಲ್ಪ ದೊಡ್ಡ ದೊಡ್ಡ ಸೈಜನ್ನು ಆಯ್ತು ಅಂತ ಹೇಳ್ಬೋದು. ಹೀಗಾಗಿ ಒಂದಿಷ್ಟು ಉಳ್ದು ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು ಎಣ್ಣೆ ಹೋಳಿಗೆ. ನಾವು ಕೂಡ ನೈವೇದ್ಯ ಏನು ಇಟ್ಟಿದ್ವಲ್ಲ, ಅದ್ರಾಗಿಂದ ಒಂದು ಟೇಸ್ಟ್ ಮಾಡಿದ್ವಿ ರಾತ್ರಿಗೆ. ಚೆನ್ನಾಗಾಗ್ಯವು, ಮಸ್ತ್ ಮಸ್ತ್ ಆಗ್ಯಾವ ನೋಡ್ರಿ. ಒಂದು 7-8 ಅಂತೂ ಉಳ್ದಾವು. ಚೆನ್ನಾಗಾಗಿದ್ವು ಎಣ್ಣೆ ಹೋಳಿಗೆ ಸ್ನೇಹಿತರೆ.
ಮತ್ತು ಇಲ್ಲೇ ಈ ರೀತಿಯಾಗಿ ಎಲ್ಲ ನಾನು ಹೊಂದಿಸ್ಕೊಂಡಿರ್ತೀನಿ. ಈಗ ಮತ್ತು ವ್ಯಾಪಾರದ ಮನೆ ಅಥವಾ ಬಿಸ್ನೆಸ್ ಮನೆ ಅಂದಮೇಲೆ ಸಾಕಷ್ಟು ಏನಂದ್ರೆ ಪದಾರ್ಥಗಳು ಬೇಕೇ ಬೇಕಾಗ್ತವೆ. ಹೀಗಾಗಿ ನೋಡ್ರಿ ಎಷ್ಟೊಂದು ಅದಾವ ಅಂಥೇಳಿ. ಶೇಂಗಾ ಇದು ಸಣ್ಣ ಡಬ್ಬಿ ಒಳಗೆ ನಮ್ಮ ಕಾಕರಿಗೆ ತಿನ್ನಕ್ಕೆ ಇಟ್ಟಿರ್ತೀನಿ, ಅವ್ರು ಡೈಲಿ ಶೇಂಗಾ ತಿಂತಾರೆ. ಸೊ ಇಲ್ಲಿ ನಾನು ದೊಡ್ಡ ಡಬ್ಬ ಒಳಗೆ ಹಾಕಿಟ್ಟಿರ್ತೀನಿ ನೋಡ್ರಿ. ಇದ್ರೊಳಗೆ ತೊಗೊಳಕ್ಕೆ ಅವ್ರಿಗೆ ಸಮ ಆಗಂಗಿಲ್ಲ ಅಂಥೇಳಿ ಅಲ್ಲಿ ಸಣ್ಣ ಡಬ್ಬಿ ಒಳಗೆ ಹಾಕಿಟ್ಟಿರ್ತೀನಿ. ಮತ್ತು ಹುಣಸೆಹಣ್ಣು ನೋಡ್ರಿ ಖಾಲಿ ಆಗೈತಿ, ನಾನು ಮೊದಲು ತಂದಿದ್ದು. ಮತ್ತು ಡಬ್ಬಿನೂ ಭಾಳ ಅಂದ್ರೆ ಭಾಳ ಹೊಲಸದಂಗೆ ಆಗೈತೆ ಅದು. ಸೊ ಇದು ಖಾಲಿ ಆದಮೇಲೆ ಇದನ್ನು ತೊಳೆದು ನಾನು ಬೇರೆ ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣು ಕೂಡ ನಿನ್ನೆ ದಿವಸ ತೊಗೊಂಡು ಬಂದೇನೆ, ಅದು ತೋರಿಸ್ತೀನಿ. ಇಲ್ಲೇ ಬಂದುಬಿಟ್ರೆ ಉತ್ತತ್ತಿ ಎಕ್ಸ್ಟ್ರಾ ಇದ್ದಿದ್ದು, ಜಾಸ್ತಿ ಇದ್ದದ್ದು ಫ್ರಿಜ್ನಾಗ ಇಟ್ಟೀನಿ. ಇದು ಬಂದ್ರೆ ಅಂಟು ನೋಡ್ರಿ, ಡ್ರೈ ಫ್ರೂಟ್ಸ್ ಉಡ್ಡಿಗೆ ಬೇಕಲ್ಲ ಉಂಡೆ ಕಟ್ಟಲಿಕ್ಕೆ, ಹೀಗಾಗಿ ಅಂಟು ಮತ್ತು ಆಳ್ವಿ, ಇದೊಂದಿಷ್ಟು ಪಾಪಡು, ಒಣ ಕೊಬ್ಬರಿ, ಒಂದಿಷ್ಟು ಒಗ್ಗರಣೆಗೆ ಬೇಕಾದಂಥ ಒಣ ಮೆಣಸು, ಒಂದಿಷ್ಟು ರವೆ ಇಲ್ಲೇ ಎಲ್ಲ ಡಬ್ಬ ಒಳಗೆ ಹಾಕಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಮತ್ತು ಒಂದಿಷ್ಟು ಹಣ್ಣು ತೊಗೊಂಡು ಬಂದೆ. ಏನಿಲ್ಲ, ನನಗೆ ಆರೆಂಜು ಮತ್ತು ಇದು ಪೇರು ಅಂತ ಅವ್ವ ತೊಗೊಂಡಿದ್ಲು, ಅದ್ರಾಗ ಒಂದೇ ಒಂದು ತೊಗೊಂಡೆ ನಾನು, ತೊಗೊಂಡು ಬಂದೀನಿ. ನಾನು ತಿನ್ಬೇಕ್ರಿ, ನಮ್ಮನೆ ನಮ್ಮ ಕಾವೇರಿನೂ ತಿನ್ನಂಗಿಲ್ಲ, ಎಷ್ಟು ಹೇಳಿದ್ರು ಹಣ್ಣು ತಿನ್ನಂಗಿಲ್ಲ ಆಕಿನೂ ಕೂಡ. ನಾನು ಈಗ ಒಂಚೂರು ಒಂದು ಸ್ವಲ್ಪ ಬಾಯಿಗೆ ಸಿಹಿ ಹತ್ಲಾರ್ದಾಗ ಏನಾದರೂ ಇರಲಿ ಅಂತ ಅದೊಂದು ಆರೆಂಜ್ ಹಣ್ಣು ತೊಗೊಂಡು ಬಂದೆ. ಹಾಗೆ ದೇವ್ರಿಗೆ ಅಂತ ಹೇಳಿ ಬಾಳೆಹಣ್ಣು ತೊಗೊಂಡು ಬಂದಿದ್ದೆ, ಇಷ್ಟ ನೋಡ್ರಿ. ಮತ್ತು ಇಲ್ಲೇ ನಾನು ಏನು ಮಾಡೀನಿ, ಬೆಲ್ಲದ ಪೆಂಟಿನ ಇಟ್ಟೀನಿ. 10 kg ಇದ್ರಿ ಇದು, ನೋಡ್ತಾ ಇರ್ಬೋದು ನೀವು. ಇದನ್ನು ಕೂಡ ಈಗ ಒಡೆದು ಪುಡಿ ಮಾಡಿ ಡಬ್ಬಿಗೆ ಹಾಕ್ಕೋಬೇಕು. ಡಬ್ಬಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಬೇಕೇ ಬೇಕಲ್ರಿ ಬೆಲ್ಲ ಅಂತೂ ಮೇನ, ಹಿಂಗಾಗಿ ಇದನ್ನು ಒಡಿಬೇಕು ನೋಡ್ರಿ ಈಗ. ಮತ್ತು ಹೇಳ್ದೆ ನಿಮಗೆ ನಿನ್ನೆ ದಿವಸ ನಾನು ಹುಣಸೆ ಹಣ್ಣು ತೊಗೊಂಡು ಬಂದೆ ಅಂಥೇಳಿ. ಹಳ್ಳಿಯವರೆಲ್ಲ ತೊಗೊಂಡು ಬಂದು ಮಾರ್ತಿರ್ತಾರೆ ರೀ ಸ್ನೇಹಿತರೆ ಮಾರ್ಕೆಟಲ್ಲಿ, ಅಂತಲ್ಲಿ ತೊಗೊಂಡು ಬಂದೆ. ಅಂಗಡಿ ಒಳಗಿಂದ ಯಾಕೋ ಸರಿ ಅನ್ಸಂಗಿಲ್ಲ ನಮಗೆ. ಇದಾದ್ರೆ ಅವ್ರ ಗಿಡದಾಗಿಂದ ತೆಗೆದು ಬಡಿದು ಮಾರ್ತಿರ್ತಾರೆ ಹಳ್ಳಿಯವರು, ಫ್ರೆಶ್ ಆಗಿರ್ತೈತಿ. ಹೀಗಾಗಿ ಅವ್ರ ಹತ್ರನ ತೊಗೊಂಡು ಬಂದೆ. 130 ರುಪೀಸಿಗೆ kg ನೋಡ್ರಿ ಇದು, 2 kg ಹುಣಸೆ ಹಣ್ಣು ಐತಿ. 1-2 ದಿವಸ ಚಲೋ ತಂಗೆ ಬಿಸಿಲಿಗೆ ಒಣಗಿಸಿ ಇದಕ್ಕೆ ನಾವು ಉಪ್ಪನ್ನು ಬೆರೆಸಿ ಇಟ್ಕೊಳ್ಬೇಕು, ಚೆನ್ನಾಗಿ ಬರ್ತೈತಿ, ಕೆಡಂಗಿಲ್ಲ ಸ್ನೇಹಿತರೆ. ಇದಾದ ನಂತರ ಅವ್ವ ಬಂದ್ಲು, ಅವ್ವ ಬಂದಿದ್ಲು. ಅವ್ವ ಬಂದು ನೋಡ್ರಿ ಹೆಲ್ಪ್ ಮಾಡಕತ್ತಾಳ. ನಾನು ರೆಸ್ಟ್ ಮಾಡಾಕತ್ತೀನಿ, ಕುಂತೀನಿ ಇಲ್ಲೇ. ಸೊ ಕಾಲು ತೋರಿಸ್ತೀನಿ. ಈಗ ಆಯಿಂಟ್ಮೆಂಟ್ ಹಚ್ಕೊಂಡೇನಿ, ನೋಡ್ತಾ ಇರ್ಬೋದು ಎಷ್ಟೋ ಕಡಿಮೆ ಆಗೈತಿ, ಸ್ವೆಲ್ಲಿಂಗ್ನು ಕಡಿಮೆ ಆಗೈತಿ ಸ್ನೇಹಿತರೆ, ನೀವು ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಮತ್ತು ಇಲ್ಲೇ ಸ್ವಲ್ಪ ಈಗ ಆಯಿಂಟ್ಮೆಂಟ್ ಹಚ್ಕೊಂಡೇನಿ, ಸ್ವಲ್ಪ ಆರ್ಬೇಕ್ರಿ ಇದು, ಅದಕ್ಕೆ ಕುಂತೇನಿ ಇಲ್ಲೇ. ಅವ್ವ ಬಂದಾಳ.
ಹಾಯ್, ಏನು ಮಾಡತ್ತೀರಿ ಎಲ್ಲಾರು? ನಾಷ್ಟಾ ಆತ್ರೆ? ಇಲ್ಲಿ ಬಂದೇನು ನೋಡ್ರಿ.
ಆಕೆಗೆ ಕೊಬ್ಬರಿ ಹೆರೆ ಕೊಟ್ಟೇನಿ ನೋಡ್ರಿ, ಖಾಲಿ ಕುಂದ್ರಂಗಿಲ್ಲ ಆಕಿ.
ಅವ್ರ ಅಪ್ಪಾರ ಬಂದ್ರಲ್ಲಿ ಅಂಗಡಿಗೆ.
ಅವ್ರ ಅಪ್ಪಾರ ಮತ್ತಿಕ್ಕಿ ಕಾಲು ನೋವು ಇದ್ದಿದ್ದಕ್ಕೆ ಬಂದ್ರಿ. ಕಳ್ಸ್ ಕಳ್ಸ್ ಅಂದ್ಲ. ಅವ್ರು ಬಂದಿದ್ರು. ಮತ್ತೊಂದು 5-6 ದಿನ ಇರುತ್ತಲೆ ಅಂದ್ರೆ ಈಕಿಗೆ ಹಿಂಗಾತ.
ಹಾಂ,
ಮತ್ತು ಆ ಕಡೆ ಬಂದ್ರಿ. ಬ್ಯಾಡ ಇರಪ್ಪ ಇರಪ್ಪ ಅಂದ್ರು, ಇಲ್ಲಿ ತಗೋರ್ವ ಅಂತೇಳಿ ಬಂದ್ರಿ. ಕಾಲು ನೋವು ಭಾಳ ಆಗೈತ್ರಿ, ತೋರಿಸ್ಕೊಂಡಾಳ, ರೆಸ್ಟ್ ಮಾಡತ್ತಾರ ನೋಡ್ರಿ.
ಅವ್ರೆಲ್ಲಿ ಇನ್ನೂ ನಾವು ಏನು ಹೇಳೇನೇ ಇಲ್ಲ ಅವರಿಗೆ.
ಹಾಂ
ನಾನೂರೇನೋ ಬಂದು ಅಷ್ಟ ಮಾತಾಡಕತ್ತೀವಿ, ಹಿಂಗೆ ಹಿಂಗೆ ಅಂದ್ರೆ ಅಂಥೇಳಿ.
ಹಾಂ ಹಾಂ ಹಾಂ
ಬಟ್ ನಾ ಕಾರ್ನಾಗ ಮಂಜುಗೆ ಅಂದಿದ್ದೆ ಬಿಡ, ಮತ್ತು ಅವರಿಗೆಲ್ಲ ಟೈಮ್ ಸರಿ ಬೇಕಪ್ಪ, ನನಗೆ ಕಾಲು ರೆಸ್ಟ್ ಹೇಳ್ಯಾರ, ಈಗ ಕಳಿಸ್ಕೊಡ್ತೀನಿ ಕರ್ಕೊಂಡು ಹೋಗಪ್ಪನ, ಆರಾಮಾದ್ಮೇಲೆ ಕಳಿಸಿ ಅಂತೆ ಅಂತಂದು ಹೇಳಾಕ ಅವಂಗೆ ಹೇಳಿದ್ದೆ ನಾನು.
ಹಾಂ ಹಾಂ
ಇಲ್ಲಿ ಬಂದ್ಮೇಲೆ ನಾನು ಆಕಿ ಜಸ್ಟ್ ಮಾತಾಡಕತ್ತೀವಿ, ಆಗಲೇ ರೆಡಿ ಆಗೇ ಬಿಟ್ರೆ.
ಹಾಂ ಹಾಂ
ಹಾಂ, ಅವ್ರಿಗೆ ನಾನು ಸ್ವಲ್ಪ ಸ್ಟ್ರಿಕ್ ಮಾಡಿಬಿಟ್ಟಿದ್ನಿ ಇಲ್ಲೇ, ಜಾಸ್ತಿ ಬಿಡಿ ಸೇದೋಂಗಿಲ್ಲ, ಜಾಸ್ತಿ ಮೆಟ್ಲ ಹತ್ತೋದು ಇಳಿಯೋದು ಮಾಡೋಂಗಿಲ್ಲ, ಯಾಕಂದ್ರೆ ಅದು ಮೊಣ್ಕಾಲಿಗೆ ಡಾಕ್ಟ್ರ್ ಅದನ್ನ ಹೇಳ್ಯಾರಂತ, ಜಾಸ್ತಿ ಮೆಟ್ಲ ಅದು ಹತ್ತಾಡ ಇಳಿಬೇಡ್ರಿ ಅಂಥೇಳಿ.
ಹಾಂ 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 ಹಾಂ.
ಹಗಲೆಲ್ಲ ಹೊರಗೆ ಹೋಗೋರು ಬಿಡಿ ಸಲುವಾಗಿ, ನಾ ಇಲ್ಲಿ ಒಳಗೆ ಸೇದಿಸಿ ಕೊಡಂಗಿಲ್ಲ ಅಂಥೇಳಿ ಹೊರಗೆ ಹೋಗಿ ಕುತ್ಕೊಂಡು ಬಿಡಿ ಸೇದಿ ಒಳಗೆ ಬರೋರು ಅವ್ರು.
ಹೌದು ಹೌದು. ಹಾಂ, ಅಲ್ಲಿ ಆದ್ರೆ ಹಿಂದಿನ ಕೂಲ್ಯಾಗಾರ ಹೋಗ್ತಾರ, ಹಿಂದಾರ ಹೋಗ್ತಾರ.
ಅದಕ್ಕೆ ಹಾಂ, ಯಾರು ಹೇಳಿದ್ರು ಅಲ್ಲೇ ನಿದ್ರೆ ಮಾಡೋದಿಲ್ಲಲ್ಲ.
ಹಾಂ, ಮನೆ ಮುಂದಾರ ಕುಂದ್ರಸ್ತಾರ.
ಇಲ್ಲೇ ಕರೆಗೂ ಅವ್ರಿಗೆ ಸ್ವಲ್ಪ ಇದಾಗಿತ್ತದ. ಇನ್ನೂ ಅಷ್ಟೆ.
ಅಷ್ಟೇ ಒಂದೇವ.
ಹಾಂ, ಅದ ಒಂದು ನೆವ ರೆಡಿ ಆಗಕತ್ ಬಿಟ್ರೆ. ಬಟ್ ನನಗೆ ಕೆಟ್ಟ ಅನ್ನಿಸ್ತು, ಇಲ್ಲ ಅವ್ರಿಗೆ ಸ್ವಲ್ಪ ಅದನ್ನು.
ಹೇಳಿದ್ ಕೇಳಂಗಿಲ್ವೇ.
ಹಾಂ, ಹೌದು
ತಮ್ಮದೇ ತಮ್ಮದ ನಡ್ಸೋದು, ಬರೀ ತಮ್ಮದ ನಡ್ಸೋದು.
ಅಲ್ವಾ, ಇಷ್ಟು ದಿನ ಶಕ್ತಿ ಇತ್ತ ನಡೀತ, ಈಗ ಶಕ್ತಿ ನಡೆಯಂಗಿಲ್ಲಲ್ಲ. ಹಾಂ, ಎಷ್ಟು ವೀಕ್ ಆಗ್ಯಾರ ತಾವ. ಅದ್ರ ತಕ್ಕಂಗೆ ಊಟ ಮಾಡಿದ್ರು ಏನು ಅನ್ಸಂಗಿಲ್ಲ, ಊಟ ಒಂದು ಮಾಡಂಗಿಲ್ಲ ನೆಟ್ಟಗೆ, ತಿನ್ನೋದ ಈಟ ಮೊದ್ಲ.
ಹ್ಞೂ,
ಹೀಗಾಗಿ ವೀಕ್ನೆಸ್ ಅದು ಐತೆ ಐತಿ. ಅದಕ್ಕೆ ಹೋದ್ರು ನನಗರ ಸಾಕಾಗ್ಬಿಟ್ಟೈತ್ವಾ.
ಈಗ ಆರಾಮ್ ಅದಾರಲ್ಲಿ.
ಹಾಂ,
ಅವ್ರದ ಕೈಯ ಅವ್ರದ ಬಾಯಿ, ಸಿಗರೇಟ್ ಸುಟ್ಟ ಸೇದೋದು, ಮಕ್ಕೊಳ್ಳೋದು, ಏಳುದು.
TV ನೋಡೋದು.
ಹಾಂ, ಯಾರನ್ನ ಯಾರು ಮಾಡುವ ಹೇಳುವಾರ ಅವ್ರಿಗೆ. ನಾ ಹೇಳಿದ ಕಣ್ ಕಿಸದ್ ಕಿಸದ್ ನೋಡ್ತಾರ ನನಗೆ.
ಸಿಟ್ಟಿಗೆ ಬರ್ತಾರೆ.
ಹಾಂ,
ಹಾಂ,
ಅದ ಹೇಳೇನಿ, ಇನ್ನೊಂದು ಸ್ವಲ್ಪ ದಿನ ಚಂದಾಗಿ ಇರ್ಬೇಕಂದ್ರಿ ಎಲ್ಲ ಬಿಡ್ರಿ, ಚಂತಂಗೆ ಊಟ ಮಾಡ್ರಿ, ಚಂತಂಗಿರ್ರಿ.
ಹ್ಞೂ ಹ್ಞೂ
ಹಾಂ,
ಹೌದು, ಮತ್ತು
ಎಲ್ಲದು ಮಾಡೋದು ಮತ್ತು ಇದನ್ನು ಮಾಡೋದು ಅಂದ್ರೆ ನಮ್ಗೆ ಟೆನ್ಷನ್ ಆಕತಿ.
ಉಪಯೋಗನೇ ಇಲ್ಲದ ಮೆಡಿಸಿನ್ ತೊಗೊಂಡು ಉಪಯೋಗ ಇಲ್ಲ ಅವ್ರು.
ನಿಮಗೆ ಹೇಳಿದ್ರೆ ನಿಮ್ದು ಅವ್ರಿಗೆ ಕೇಳ್ತೇವೆ, ನಮ್ದು ಕೇಳ್ಕೊಂತೇವೆ ನಾವು.
ಹ್ಞೂ, ಅವ್ರು ಒಳ್ಳೇದಕ್ಕಲ್ಲ.
ಹ್ಞೂ,
ಅವರು ಏ ಮೊದಲಿಂದ ಮಾಡ್ಕೊಂಬಂದಿದ್ವಾ, ಹೆಂಗೆ ಬಿಡುದವಾ ಅಂತಾರೆ ನನಗೆ ಹೇಳಿದರೆ. ಅಟ್ಲೀಸ್ಟ್ ಕಡಿಮೆಯಾರ ಮಾಡ್ಕೊಂಡು ಬರಬೇಕಲ್ಲ.
ಮತ್ತೆ
ಹಾಂ, ಒಮ್ಮೆಗೆ ಬಿಡೋಕ್ಕಾಗೋದಿಲ್ಲ ಬಿಡ, ಯಾವುದಾದ್ರೂ ಯಾವುದೇ ಹ್ಯಾಬಿಟ್ ಆಗಲಿ, ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಒಮ್ಮೆ ಬಿಡೋಕ್ಕಾಗೋದಿಲ್ಲ. ಅದನ್ನ ಕ್ರಮೇಣ ಕಡಿಮೆಯಾರ ಮಾಡ್ಕೊಂಡು ಬರಬೇಕಿಲ್ಲೋ, ತಮ್ಗೆ ಒಳ್ಳೇದಲ್ಲ.
ಈಗ ಅದನ್ನ ಬಿಟ್ರಲ್ಲ, ಇದನ್ನು ಹಂಗೆ ಸ್ವಲ್ಪ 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 ಕಡಿಮೆ ಮಾಡ್ಕೊಂತ.
ಹಾಂ, ತಾವ ಅದನ್ನು ಇನ್ನು ಹಂಗೆ ಡಾಕ್ಟ್ರ್ ಹೇಳ್ಬೇಕು ಅವ್ರಿಗೆ. ಅವಾಗ ಹೇಳಿದ್ರಲ್ಲ ಡಾಕ್ಟ್ರ್, ಇನ್ನು ಕುಡಿದ್ರೆ ಉಳಿಯೋದಿಲ್ಲ ನೀನು ಅಂಥೇಳಿ, ಅದಕ್ಕೆ ಅದನ್ನು ಬಿಟ್ರು ಅವ್ರು.
ಹಾಂ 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 ಹಾಂ
ಈಗ ಅದನ್ನು ಇದನ್ನು ಹಿಂಗೆ ಡಾಕ್ಟ್ರ್ ಹೇಳ್ಬೇಕಿನ್ನ, ಇನ್ನು ಏನಾರ ಆಗಿ ಸೀರಿಯಸ್ ಆಗಿ ಡಾಕ್ಟ್ರ್ ಹೇಳಿದಾಗ ಬಿಡೋರು ಕಾಣ್ತೈತೆ ಅವ್ರು.
ಹಾಂ. ಹ್ಞೂ,
ನಾವು ಆಗೋಕಿನ್ನ ಮುಂಚೆ ಸುಧಾರಿಸ್ಕೋರಿ ಅಂತ ನಾವು ಹೇಳ್ತೀವಿ, ಕೇಳಂಗಿಲ್ಲ ಅವರು.
ಬಿಡುದಿಲ್ಲ ಅವ್ರು.
ಹ್ಞೂ, ಹೌದವ್ವ.
ಭರಮಪ್ಪಜ್ಜ ನೋಡಿದಿಲ್ಲ, ಎಷ್ಟು ಇದಾದ್ರೂ ಬಿಡ್ಲಿಲ್ಲ, ಕುಡಿದು ಬಿಡ್ಲಿಲ್ಲ, ಸೇದುದು ಬಿಡ್ಲಿಲ್ಲ.
ನಿಜ. ಅದ ಅತ್ತಿನೂ ಅದ ಅಂದ್ಲ ಮೊನ್ನೆ, ಸಣ್ಣವ್ರು ಅನ್ನುವ ಹೊಡೆದು ಬಡದು ಹೇಳಾಕ ಅವ್ರ ಶರೀರದ ಅವ್ರಿಗೆ ಖಬರ್ ಇಲ್ಲಂದ್ರೆ ಯಾರು ಏನು ಮಾಡೋಕ್ಕಾಕತಿ, ಮತ್ತು ನಿಮ್ಮ ಅಜ್ಜನೂ ಹಿಂಗೆ ಮಾಡಿದ್ನ ನೋಡಿದಿಲ್ಲ ಅಂಥೇಳಿ.
ಹಾಂ ಹಾಂ ಹ್ಞೂ
ಕಾಕಾಗೂ ಸಹಿತ ಅದನ್ನ ಭಯ ಆಗ್ತೇನೆ ನಾನು, ನೀನು ಭಾಳ ದಿಮಾಕ್ ಮಾಡಕ್ಕೆ ಹೋಗ್ಬೇಡ ಬಿಡೋದನ್ನ ಅಂಥೇಳಿ.
ಹ್ಞೂ ನಾಲ್ಕಾರು ದಿನ ಬೇಯಾಕತ್ತೇನಿ.
ಹಾಂ, ನಾ ಅದಂದು ಇವಾಗ ಜಳಕಕ್ಕೆ ಬಂದಿದ್ನಲ್ಲ ಇಲ್ಲೇ, ಅಲ್ಲ ಇಲ್ಲೇ ಜಳಕ ಮಾಡಿ ಇಲ್ಲೇ ರೆಡಿಯಾಗಿ ಹೋಗ್ಬೋದಲ್ಲ ದಿನ ನೀನು ಅಂದೆ ನಾನು.
ಹಾಂ ಹಾಂ ಹಾಂ
ಏ ಅಲ್ಲಿ ನಿಮ್ಮ ಹೋಗಿ ಭೇಟಿ ಆಗ್ಬೇಕು, ಆ ದಿನ ನಮ್ದೆಲ್ಲ ರಿಪೋರ್ಟ್ ಒಪ್ಪಿಸ್ಬೇಕಲ್ಲ ಅಲ್ಲಿ ಅಂದ.
ಹಾಂ
ನೀ ಹೋಗಿ ಎಲ್ಲ ಆಕಿಗೆ ಭೇಟಿಯಾಗಿ ರಿಪೋರ್ಟ್ ಒಪ್ಪಿಸಿ ಆಮ್ಯಾಗ ಬಾ ಅಲ್ಲ, ಇಲ್ಲೇ ಇಲ್ಲೇ ಜಳಕ ಮಾಡಲ್ಲ ಅಂದೆ ನಾನು. ಏ ಇಲ್ಲ ಇಲ್ಲ ಹಂಗಿಲ್ಲದ ಅಂದ್ರೆ ನಮ್ಮ ಮನೆ ಅದ ಅಂತ.
ಹಾಂ ಹಾಂ ಹಾಂ
ಏ ನಮ್ಮ ಮನ್ಯಾಗ ಅಲ್ಲೇ ಅಂತಾನೆ, ಏನಾದ್ರೂ ಅದನ್ನು ನಮ್ಮ ಮನೆ.
ಹಾಂ
ಹಾಂ, ಡಬ್ಬಿ ಗಿಬ್ಬಿ ತಂದಿರ್ತಾನಲ್ಲ ಕೊಟ್ಟಿದ್ದು.
ಹಾಂ
ಏ ನಿಮ್ಮ ಏನೋ ಡಬ್ಬಿ ಅದ ಅಂತ ನೋಡ ಕೊಟ್ಟಾರ ಅಂದ್ರೆ ನಿಮ್ಮ ಮನೆಯವ್ರಿಗೆ ಏನು ಬರೀ ಖಾಲಿನ ಕೊಡೋದೈತನ ಪದ್ಧತಿ, ನಮ್ಮ ಮನ್ಯಾಗ ಬರೀ ಒಯ್ಯೋ ಪದ್ಧತಿ ಐತೆ ನೋಡ್ವಾ, ಕೊಡೋ ಪದ್ಧತಿ ಇಲ್ಲ ನಮ್ಮ ಮನೇದು ಅಂತ ಹೇಳಿ ಜಾಸ್ತಿ ಮಾಡ್ತಿರ್ತಾನೆ.
ಹಾಂ.
ಹಂಗೆ ಅದಕ್ಕೆ ಹೇಳಿದೆ ನಾನು ಇಲ್ಲೇ ರೆಡಿ ಆಗಲ್ಲ ಅಂಥೇಳಿ. ಇವತ್ತು ಮತ್ತು ಜಳಕ ಮಾಡಿ ಉಪ್ಪಿಟ್ಟು ಮಾಡಿದ್ದೆ ತಿಂದು ಹೋದ.
ಅಲ್ಲಿ ಸ್ವಸ್ಥರ್ನು ಇದನ್ನ ಮಾಡ್ಬೇಕಲ್ಲ.
ಹಾಂ, ಮೊಮ್ಮಕ್ಳು ಅಲ್ಲೇ ಇರ್ತಾರೆ ಅಂದ್ರೆ ತಮ್ಮನೆ ಬಿಟ್ಟು ಕೊಡಂಗಿಲ್ವಾ?
ಹಾಂ ಹಾಂ ಮೊಮ್ಮಕ್ಳು.
ಹಾಂ, ಆಮೇಲೆ ಏನ ಅಂತ ತಡೀವ, ಹಾಂ ಏನಾರ ಒಂಚೂರು ಮಾಡಿರ್ಬೇಕು, ತತ್ತಿ ಸಾರು ಚಿಕನ್. ತನು ಇಲ್ಲ, ತನುಗೆ ಕರಿಬೇಕಿಲ್ಲ, ಇಲ್ಲ ಆಕಿ ತೆಗೆದಿಡ್ರಿ ಅಂತಾನೆ.
ಹಾಂ ಹಾಂ ಹೌದಕ್ಕಿ ಮೇಲೆ ಬಾಜು
ಹಾಂ, ಆಕಿನ ನೋಡ್ತಿರ್ತಾನೆ ನೋಡು.
ನೋಡಿ ಅಂತೀನಿ ನೀನು.
ಹಾಂ,
ಆಕಿ ಎಷ್ಟು ಚಾಲುದಾಳಕ್ಕಿ, ಎಷ್ಟು ಕರೆಕ್ಟ್ ನೋಡಿ ಎಲ್ಲ ನೋಡಿ ಮಾಡ್ತಾಳಕ್ಕಿ, ಕಲಿತಾಳಕ್ಕಿ, ನೋಡಿ ಅಂತೆ ಹೆಂಗ ಕಳಕ್ಕಿ ಅಂತಾನ.
ಕಲಿತಾಳ. ಹಾಂ, ಹೌದು ಹೌದು. ನನಗರ ಮಕ್ಕೊಂಡು ಮಕ್ಕೊಂಡು ಸಾಕಾಗೈತವ ಕರೇನ.
ಹಾಂ ಮತ್ತೇನು ಮಾಡೋದು?
ನಮಗೆ ಹಗಲಿ ಮಲಗುದಂದ್ರೆ ಮೊದ್ಲಿಂದನ ಆಗಿ ಬರಂಗಿಲ್ಲ.
ಹಿಂಗೆ ಕಾಲು ಅದ್ರ ಮೇಲೆ ಇಟ್ಕೊಂಡು ಕುಂದ್ರು, ಕೆಂಪು ಸ್ಟೂಲ್ ಮೇಲೆ.
ಇಟ್ಟೇನಿ ಅದು ಗಾಂವ್ ಆಗುಲ್ಲ. ಹೋಗ್ತೇನೆ ಈಗ, ಅದು ಸ್ವಲ್ಪ ಆರಿತಂದ್ರೆ ಹೋಗಿ ಮತ್ತು ಮಕ್ಕೋದ. ಈಗ ಸ್ವಲ್ಪ ಆರ್ಲಿ ಅಂತ ಕುಂತೀನಿ ನೋಡ್ರಿ. ಕೊಬ್ಬರಿ ಖಾಲಿ ಆಗಿತ್ತು, ಕೊಬ್ಬರಿ ಹೆರಿಯಾಕತ್ತಾರ. ನೋಡಿದ್ರಲ್ಲ ಸ್ನೇಹಿತರೆ, ಅವ್ವನ ಜೊತೆ ಒಂದಿಷ್ಟು ಮಾತಾಯಿತು. ನಾನು ಕೂಡ ಕಾಲು ರೆಸ್ಟ್ ಮಾಡ್ಕೊಂಡೆಲ್ಲ ಆಯಿಂಟ್ಮೆಂಟ್ ಹಚ್ಕೊಂಡು ಕೂತಿದ್ದೆ. ಹಾಗೆ ಮಾತಾಡ್ತಾ ಇದ್ವಿ. ಅವ್ವ ಖಾಲಿ ಇರಂಗಿಲ್ಲ, ಏನಾರು ಇದ್ರೂ ಕೊಡು ಮಾಡ್ತೀನಿ ಅಂತ. ಸೊ ಕೊಬ್ಬರಿ ತೆರಿಯಂಗಾರ ಅಂತ ಹೇಳಿ ಕೊಬ್ಬರಿ ತೆರೆಯಕ್ಕೆ ಕೊಟ್ಟಿದ್ದೆ, ತೆರಿತಾ ಇದ್ದರು. ಇಲ್ಲೇ ತಂಗಿ ಮನೆಗಿಂದ ವಿಡಿಯೋ ರೀ ಇದು. ತರುಣ್ ಹೋಗಿದ್ದ ತಂಗಿ ಮನೆಗೆ, ಹೋಗೇ ಹೋಗ್ತಾನೆ ಮುಂಜಾನೆ ಇಲ್ಲ ಸಂಜೆಗೆ ಫಿಕ್ಸ್ ರೀ ಅದು. ಸೊ ಬೆಳಗ್ಗೆ ಹೋಗಿದ್ದ ನೋಡ್ರಿ. ಅಲ್ಲೇ ಆಕಿದು 12 ಗಂಟೆ ಡ್ಯೂಟಿ ಇತ್ತು. ಅವನ ಜೊತೆ ಆಟ ಆಡಕತ್ತಾಳ, ಕರ್ಬೇವು ಕೊಟ್ಟಾಳ ಅವನಿಗೆ ಸೋಸಾಕ. ಅದನ್ನು ವಿಡಿಯೋ ಕೂಡ ಮಾಡ್ಕೊಂಡಿದ್ಲ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ನನಗೆ ಬಿಟ್ಟಿದ್ಲ ಹೆಂಗೋ, ಸೊ ನಿಮ್ಮ ಜೊತೆ ಶೇರ್ ಮಾಡಿದೆ, ತರುಣನು ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ ಸ್ನೇಹಿತರೆ.